ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಪಂಚಾಂಗದ ಪ್ರಕಾರ ಒಂದು ಸಂವತ್ಸರದಲ್ಲಿ ಹನ್ನೆರಡು ಮಾಸಗಳಿರುತ್ತವೆ. ಹನ್ನೆರಡು ಮಾಸಗಳ್ಯಾವುವೆಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ ಮತ್ತು ಫಾಲ್ಗುಣ. ಈ ಎಲ್ಲ ಹನ್ನೆರಡು ಮಾಸಗಳಿಗೂ ಸಹ ತನ್ನದೇ ಆದಂತಹ ವೈಶಿಷ್ಟ್ಯಗಳಿವೆ. ಈ ಹನ್ನೆರಡು ಮಾಸಗಳಲ್ಲಿ ಒಂಬತ್ತನೆಯದಾದಂತಹ ಮತ್ತು ದೈವಾರಾಧನೆಗೆ ಅತ್ಯಂತ ಶ್ರೇಷ್ಠವಾದಂತಹ ಮಾಸವೆಂದರೆ ಅದು ಮಾರ್ಗಶಿರ ಮಾಸ. ಕಾರ್ತಿಕ ಮಾಸದ ನಂತರ ಬರುವಂತಹ ಮಾಸವೇ ಮಾರ್ಗಶಿರ ಮಾಸ. ಆಯಾ ತಿಂಗಳ ಹುಣ್ಣಿಮೆ ಎಂದು ಇರುವ ನಕ್ಷತ್ರದ ಆಧಾರದ ಮೇಲೆಯೇ ಆ ಮಾಸದ ಹೆಸರನ್ನು ನಿರ್ಣಯಿಸಿರಲಾಗಿರುತ್ತದೆ. ಮಾರ್ಗಶಿರ ಮಾಸದಲ್ಲಿ ಹುಣ್ಣಿಮೆ ಎಂದು ಮೃಗಶಿರ ನಕ್ಷತ್ರ ಬರುತ್ತದೆ. ಅದಕ್ಕಾಗಿಯೇ ಇದನ್ನು ಮಾರ್ಗಶಿರ ಮಾಸ ಎಂದು ಕರೆಯಲಾಗುತ್ತದೆ. ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರಃ ಎಂದು ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅಂದರೆ ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ, ಋತುಗಳಲ್ಲಿ ನಾನು ವಸಂತ ಋತುವಾಗಿರುತ್ತೇನೆ ಎಂಬುದೇ ಇದರ ತಾತ್ಪರ್ಯ. ಮಹಾವಿಷ್ಣುದೇವರ ಸ್ವರೂಪವೇ ಆಗಿರುವಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ ಎಂದು ಹೇಳಿರುವುದೇ ಈ ಮಾಸದ ಮಹತ್ವಕ್ಕೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಗಶಿರ ಮಾಸ ನವೆಂಬರ್ ಇಪ್ಪತ್ತೊಂದು ಶುಕ್ರವಾರದಿಂದ ಆರಂಭವಾಗಿ ಡಿಸೆಂಬರ್ ಇಪ್ಪತ್ತು ಶನಿವಾರದಂದು ಅಂತ್ಯಗೊಳ್ಳಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಾರ್ಗಶಿರ ಮಾಸ ಏಕೆ ಅಷ್ಟೊಂದು ಶ್ರೇಷ್ಠ, ಈ ಮಾಸದಲ್ಲಿ ಯಾವ ಯಾವ ಪುಣ್ಯ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ ಮತ್ತು ಈ ಮಾಸದಲ್ಲಿ ಯಾವ ಯಾವ ದೇವರುಗಳನ್ನು ಪೂಜೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮಾರ್ಗಶಿರ ಮಾಸದ ಮಹತ್ವ. ಮಾರ್ಗಶಿರ ಮಾಸಕ್ಕೆ ಅಗ್ರಹಾಯಣ ಎಂದು ಸಹ ಕರೆಯಲಾಗುತ್ತದೆ. ಹಾಯಣ ಎಂದರೆ ಮಾಸ, ಅಗ್ರ ಎಂದರೆ ಮೊದಲನೆಯದು ಎಂಬರ್ಥ ಬರುತ್ತದೆ. ಪ್ರಾಚೀನ ಕಾಲದಲ್ಲಿ ಮಾರ್ಗಶಿರ ಮಾಸದಿಂದಲೇ ಎಲ್ಲ ಮಾಸಗಳನ್ನು ಗಣನೆ ಮಾಡಲಾಗುತ್ತಿತ್ತು. ಅಂದರೆ ಹೊಸ ವರ್ಷದ ಆರಂಭವನ್ನು ಮಾರ್ಗಶಿರ ಮಾಸದಿಂದಲೇ ಗುರುತಿಸಲಾಗುತ್ತಿತ್ತು. ಆದರೆ ಇದೀಗ ಚೈತ್ರ ಮಾಸವನ್ನು ನಾವು ಮಾಸಗಳ ಪ್ರಾರಂಭಿಕ ಮಾಸವೆಂದೇ ಗುರುತಿಸುತ್ತೇವೆ. ಇದೇ ಮಾರ್ಗಶಿರ ಮಾಸದ ಶುಕ್ಲ ಏಕಾದಶಿ ಎಂದು ಶ್ರೀಕೃಷ್ಣ ಪರಮಾತ್ಮರು ಮಧ್ಯಮ ಪಾಂಡವನಾದ ಅರ್ಜುನನಿಗೆ ದ್ವಾಪರಾಯುಗದಲ್ಲಿ ಗೀತೋಪದೇಶವನ್ನು ಮಾಡಿದ್ದು. ಇದೇ ದಿನದಂದು ಗೀತಾ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದು ಪ್ರಭು ಶ್ರೀರಾಮಚಂದ್ರರು ಸೀತಾದೇವಿಯನ್ನು ವಿವಾಹವಾಗಿದ್ದರು.
ಹಾಗಾಗಿಯೇ ಈ ದಿನವನ್ನು ವಿವಾಹ ಪಂಚಮಿ ಎಂದು ಕರೆಯಲಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಯಾವ ಯಾವ ದೇವರನ್ನು ಆರಾಧಿಸಬೇಕು? ಮಹಾವಿಷ್ಣು ದೇವರ ಸ್ವರೂಪವೇ ಆಗಿರುವಂತಹ ಶ್ರೀಕೃಷ್ಣ ಪರಮಾತ್ಮರು ಮಾಸಗಳಲ್ಲಿ ನಾನು ಮಾರ್ಗಶಿರ ಮಾಸ ಎಂದು ಹೇಳಿರುವುದರಿಂದ ಈ ಮಾಸದಲ್ಲಿ ಮಹಾವಿಷ್ಣು ದೇವರು ಮತ್ತು ಮಹಾವಿಷ್ಣು ದೇವರ ಅವತಾರವಾಗಿರುವ ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಪೂಜೆ ಮಾಡುವುದಕ್ಕೆ ಹೆಚ್ಚಿನ ಮಹತ್ವವಿದೆ. ಮಾರ್ಗಶಿರ ಮಾಸದಲ್ಲಿ ಮಹಾವಿಷ್ಣು ದೇವರ ಆಲಯಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸುವುದರಿಂದ ಇಷ್ಟಾರ್ಥಗಳೆಲ್ಲ ಶೀಘ್ರವೇ ಸಿದ್ಧಿಸುತ್ತವೆ. ಮಾರ್ಗಶಿರ ಮಾಸದ ಗುರುವಾರಗಳಂದು ಮಹಾವಿಷ್ಣು ದೇವರನ್ನು ಭಕ್ತಿಯಿಂದ ಪೂಜಿಸಿದರೆ ಮದುವೆಗೆ ಸಂಬಂಧಪಟ್ಟ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ವಿವಾಹ ಭಾಗ್ಯ ಅಥವಾ ಕಂಕಣ ಭಾಗ್ಯ ಶೀಘ್ರವೇ ಕೂಡಿ ಬರುತ್ತದೆ. ಹಾಗೆಯೇ ಈ ಮಾಸದಲ್ಲಿ ಮಹಾಲಕ್ಷ್ಮೀ ದೇವಿ ಹಾಗೂ ಸೂರ್ಯದೇವರನ್ನು ಸಹ ಹೆಚ್ಚಾಗಿ ಪೂಜಿಸಬಹುದು. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಮಹತ್ವದ ದಿನಗಳು: ಮೋಕ್ಷದ ಏಕಾದಶಿ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಏಕಾದಶಿ ಎಂದು ಗೀತಾ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅದೇ ದಿನಕ್ಕೆ ಮೋಕ್ಷದ ಏಕಾದಶಿ ಎಂದು ಹೆಸರಿದೆ. ಮೋಕ್ಷದ ಏಕಾದಶಿ ಎಂದು ಉಪವಾಸದಿಂದಿದ್ದು ಮಹಾವಿಷ್ಣು ದೇವರ ಪೂಜೆಯನ್ನು ಮಾಡುವುದರಿಂದ ಹಿಂದಿನ ಜನ್ಮದ ಪಾಪಗಳಿಂದ ಮುಕ್ತಿ ದೊರೆಯುವುದಲ್ಲದೆ ಪೂರ್ವಜರ ಆತ್ಮಗಳಿಗೂ ಸಹ ಮೋಕ್ಷ ದೊರೆಯುತ್ತದೆ. ಈ ವರ್ಷದ ಮೋಕ್ಷದ ಏಕಾದಶಿ ಡಿಸೆಂಬರ್ ಒಂದನೆಯ ತಾರೀಕು ಸೋಮವಾರದಂದು ಬಂದಿದೆ. ದತ್ತಾತ್ರೇಯ ಜಯಂತಿ. ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನ ದತ್ತಾತ್ರೇಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಇದು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಅವತಾರವಾದಂತಹ ಗುರು ದತ್ತಾತ್ರೇಯರ ಜನ್ಮದಿನ. ಈ ದಿನ ಭೂಮಿಯ ಮೇಲೆ ದತ್ತಾತ್ರೇಯರ ತತ್ವವು ಬೇರೆ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಮನಃಪೂರ್ವಕವಾಗಿ ದತ್ತರ ನಾಮಜಪ ಹಾಗೂ ಉಪಾಸನೆಗಳನ್ನು ಕೈಗೊಂಡರೆ ದತ್ತ ತತ್ವದ ಲಾಭವನ್ನು ಹೆಚ್ಚು ಹೆಚ್ಚು ಪಡೆದುಕೊಳ್ಳಬಹುದು. ಈ ವರ್ಷದ ದತ್ತ ಜಯಂತಿ ಡಿಸೆಂಬರ್ ನಾಲ್ಕು ಗುರುವಾರದಂದೇ ಬಂದಿದೆ. ಧನುರ್ಮಾಸ. ಮಾರ್ಗಶಿರ ಮಾಸದ ಮಧ್ಯಭಾಗದಲ್ಲಿ ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಸಂದರ್ಭವನ್ನು ಧನುರ್ ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಧನುರ್ ಸಂಕ್ರಮಣ ಕಾಲದಿಂದಲೇ ಧನುರ್ಮಾಸ ಪ್ರಾರಂಭವಾಗುತ್ತದೆ. ಈ ಧನುರ್ಮಾಸ ಧಾರ್ಮಿಕ ಕಾರ್ಯಕ್ಕೆಂದೇ ಮೀಸಲಾಗಿದ್ದು ಮಹಾಪುಣ್ಯ ಮಾಸವಾಗಿದೆ. ಸಂಪ್ರದಾಯದ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳು ಹಾಗೂ ಋಷಿಮುನಿಗಳು ಶ್ರೀಮನ್ನಾರಾಯಣರನ್ನು ಪೂಜಿಸುತ್ತಾರೆ. ಹಾಗಾಗಿಯೇ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಹಾವಿಷ್ಣು ದೇವರು ಮತ್ತು ಮಹಾಲಕ್ಷ್ಮೀ ದೇವಿಯನ್ನು ದ್ವಾದಶ ನಾಮಗಳೊಂದಿಗೆ ಪೂಜಿಸಿ ಹುಗ್ಗಿ ನೈವೇದ್ಯವನ್ನು ಮಾಡಿದರೆ ವಿಶೇಷ ಫಲ ಪ್ರಾಪ್ತವಾಗುತ್ತದೆ. ಈ ವರ್ಷ ಧನುರ್ಮಾಸವು ಡಿಸೆಂಬರ್ ಹದಿನಾರು ಮಂಗಳವಾರದಂದು ಆರಂಭವಾಗಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಮುಕ್ತಾಯಗೊಳ್ಳಲಿದೆ.
ಚಂಪಾಷಷ್ಠಿ. ಮಾರ್ಗಶಿರ ಶುಕ್ಲ ಷಷ್ಠಿಯನ್ನು ಚಂಪಾಷಷ್ಠಿ, ಸ್ಕಂದಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿ ಎಂದು ಆಚರಣೆ ಮಾಡಲಾಗುತ್ತದೆ. ಈ ದಿನದಂದೇ ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರ ಎಂಬ ರಕ್ಕಸನನ್ನು ಸಂಹರಿಸಿ ಲೋಕವನ್ನು ರಕ್ಷಿಸಿದ್ದರು ಎಂಬ ನಂಬಿಕೆ ಇದೆ. ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರೆ ಸರ್ಪದೋಷ ನಿವಾರಣೆಯಾಗುತ್ತದೆ. ಸಂತಾನವಿಲ್ಲದವರು ಚಂಪಾಷಷ್ಠಿಯ ದಿನ ಉಪವಾಸವಿದ್ದು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದರೆ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಪಳನಿ ಮುಂತಾದ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಈ ದಿನ ವಿಶೇಷವಾದಂತಹ ಪೂಜೆ, ರಥೋತ್ಸವಗಳು ಜರುಗುತ್ತವೆ. ಮಾರ್ಗಶಿರ ಲಕ್ಷ್ಮೀ ಪೂಜೆ. ಮಾರ್ಗಶಿರ ಮಾಸ ಮಹಾವಿಷ್ಣು ದೇವರಿಗೆ ಸಂಬಂಧಿಸಿರುವುದರಿಂದ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ ಎನಿಸಿಕೊಳ್ಳುತ್ತದೆ. ಸಾಮಾನ್ಯವಾಗಿ ಶುಕ್ರವಾರವನ್ನು ಮಹಾಲಕ್ಷ್ಮೀ ದೇವಿಯ ದಿನವೆಂದು, ಲಕ್ಷ್ಮೀ ಪೂಜೆಗೆ ಪ್ರಾಶಸ್ತ್ಯವೆಂದು ಪರಿಗಣನೆ ಮಾಡಲಾಗುತ್ತದೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಶುಭಕರ ಎನ್ನುವಂತಹ ನಂಬಿಕೆ ಇದೆ. ಗುರುವಾರ ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ದಿನ. ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ಗುರುವಾರದಂದೇ ಮಹಾಲಕ್ಷ್ಮೀ ದೇವಿಯನ್ನು ಸಹ ಪೂಜಿಸುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಸುಲಭವಾಗಿ ಪಾತ್ರರಾಗಬಹುದು. ಮಾರ್ಗಶಿರ ಮಾಸದ ಪ್ರತಿ ಗುರುವಾರಗಳಂದು ಲಕ್ಷ್ಮೀ ವ್ರತವನ್ನು ಆಚರಿಸಿದರೆ ಅಷ್ಟೈಶ್ವರ್ಯ ಪ್ರಾಪ್ತವಾಗುತ್ತದೆ. ಸ್ತ್ರೀಯರು ಮಾರ್ಗಶಿರ ಗುರುವಾರಗಳಂದು ಲಕ್ಷ್ಮೀ ವ್ರತವನ್ನು ಕೈಗೊಂಡರೆ ಅವರ ಮನೋವಾಂಛಿತ ಫಲಗಳೆಲ್ಲ ಶೀಘ್ರವೇ ಸಿದ್ಧಿಸುತ್ತವೆ. ಹನುಮದ್ ವ್ರತ. ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಹನುಮದ್ ವ್ರತ ಎಂಬ ಶ್ರೇಷ್ಠವಾದಂತಹ ವ್ರತವನ್ನು ಆಚರಣೆ ಮಾಡಲಾಗುತ್ತದೆ. ಇದು ಹನುಮ ಜಯಂತಿಗಿಂತ ಭಿನ್ನವಾಗಿದ್ದು, ಭವಿಷ್ಯೋತ್ತರ ಪುರಾಣದ ಪ್ರಕಾರ ವೇದವ್ಯಾಸರು ಪಾಂಡವರಿಗೆ ಈ ವ್ರತದ ಬಗ್ಗೆ ತಿಳಿಸಿಕೊಟ್ಟಿದ್ದರಂತೆ. ನಂತರ ಪಾಂಡವರ ಪತ್ನಿ ದ್ರೌಪದಿ ಈ ವ್ರತವನ್ನು ಆಚರಿಸಿದ್ದಳಂತೆ. ಈ ವ್ರತಾಚರಣೆಯಿಂದ ಸಂತಾನ ಭಾಗ್ಯ, ಇಷ್ಟಾರ್ಥಗಳು, ಸಂಪತ್ತು ಮತ್ತು ಸಮೃದ್ಧಿ ಹಾಗೂ ಮೋಕ್ಷ ಮಾರ್ಗ ಲಭ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ವರ್ಷದ ಹನುಮದ್ ವ್ರತವನ್ನು ಡಿಸೆಂಬರ್ ಮೂರನೆಯ ತಾರೀಕು ಬುಧವಾರದಂದು ಆಚರಣೆ ಮಾಡಲಾಗುತ್ತಲಿದೆ. ಕಾತ್ಯಾಯಿನಿ ವ್ರತ. ಮಾರ್ಗಶಿರ ಮಾಸದಲ್ಲಿ ಕಾತ್ಯಾಯಿನಿ ವ್ರತವನ್ನು ಕೈಗೊಳ್ಳಲಾಗುತ್ತದೆ. ಈ ವ್ರತವನ್ನು ಮುಖ್ಯವಾಗಿ ಕನ್ಯೆಯರು ಉತ್ತಮ ಪತಿಯನ್ನು ಪಡೆಯಲೆಂದು ಮತ್ತು ವಿವಾಹದಲ್ಲಿನ ಅಡೆತಡೆಗಳನ್ನು ನಿವಾರಿಸಲೆಂದು ಕೈಗೊಳ್ಳುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರನ್ನು ಪತಿಯಾಗಿ ಪಡೆಯಲೆಂದು ವೃಂದಾವನದ ಗೋಪಿಕೆಯರೆಲ್ಲ ಈ ವ್ರತವನ್ನು ಮಾರ್ಗಶಿರ ಮಾಸದಲ್ಲಿ ಕೈಗೊಂಡಿದ್ದರು ಎಂದು ಭಾಗವತದಲ್ಲಿ ಉಲ್ಲೇಖಿಸಲಾಗಿದೆ. ಮಾರ್ಗಶಿರ ಮಾಸದಲ್ಲಿ ಮಾಡಬಹುದಾದಂತಹ ಪುಣ್ಯ ಕಾರ್ಯಗಳು. ಪುಣ್ಯ ನದಿ ಸ್ನಾನ.
ಮಾರ್ಗಶಿರ ಮಾಸದ ಆರಂಭದೊಂದಿಗೆ ಹೇಮಂತ ಋತು ಪ್ರಾರಂಭವಾಗುತ್ತದೆ. ಹೇಮಂತ ಋತು ಎಂದರೆ ಚುಮು ಚುಮು ಚಳಿಗಾಲ. ಈ ಮಾಸದಲ್ಲಿ ಚುಮು ಚುಮು ಚಳಿಯಲ್ಲಿಯೇ ಪ್ರಾತಃ ಕಾಲದಲ್ಲಿಯೇ ಎದ್ದು ಪುಣ್ಯ ನದಿಗಳಲ್ಲಿ ತೀರ್ಥ ಸ್ನಾನವನ್ನು ಮಾಡಬೇಕು. ಅಥವಾ ಮನೆಯಲ್ಲಿಯೇ ಸ್ನಾನದ ನೀರಿಗೆ ಗಂಗಾ ಜಲವನ್ನು ಬೆರೆಸಿ ಸ್ನಾನವನ್ನು ಮಾಡುವುದರಿಂದಲೂ ಸಹ ಶ್ರೇಯಸ್ಸು ಲಭಿಸುತ್ತದೆ. ಮಾರ್ಗಶಿರ ಮಾಸದಲ್ಲಿ ತೀರ್ಥ ಸ್ನಾನವನ್ನು ಕೈಗೊಳ್ಳುವುದರಿಂದ ಸದ್ಗುಣಗಳು ಪ್ರಾಪ್ತವಾಗುತ್ತವೆ ಹಾಗೂ ಎಲ್ಲ ರೀತಿಯ ರೋಗಗಳು ಮತ್ತು ದುಃಖಗಳು ದೂರಾಗುತ್ತವೆ. ಈ ತೀರ್ಥ ಸ್ನಾನದಿಂದ ಉತ್ತಮವಾದ ಆರೋಗ್ಯವನ್ನು ಸಹ ಪಡೆದುಕೊಳ್ಳಬಹುದು. ತೀರ್ಥ ಸ್ನಾನದ ನಂತರ ಮಹಾವಿಷ್ಣು ಅಥವಾ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ತುಳಸಿಯನ್ನು ಅರ್ಪಿಸಿ ಪೂಜಿಸಬೇಕು. ಮಂತ್ರ ಪಠಣವನ್ನು ಮಾಡುವುದು. ಮಾರ್ಗಶಿರ ಮಾಸದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ವಿಷ್ಣು ಮಂತ್ರವನ್ನು ಜಪಮಾಲೆ ಹಿಡಿದು ಕನಿಷ್ಠ ಪಕ್ಷ ನೂರ ಎಂಟು ಬಾರಿಯಾದರೂ ಪಠಣ ಮಾಡಬೇಕು. ಅಷ್ಟೇ ಅಲ್ಲದೆ ಈ ಮಾಸ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೆ ಪ್ರಿಯವಾದ ಮಾಸವಾದ್ದರಿಂದ ಈ ಮಾಸದಲ್ಲಿ ಭಗವದ್ಗೀತೆಯನ್ನು ಸಹ ಪಠಣ ಮಾಡಬಹುದು. ಈ ಎಲ್ಲದರಿಂದ ಶ್ರೀಕೃಷ್ಣ ಪರಮಾತ್ಮರ ಅನುಗ್ರಹ ಪ್ರಾಪ್ತಿಯಾಗಿ ಜೀವನದಲ್ಲಿ ಧನಾತ್ಮಕತೆ ಆವರಿಸುತ್ತದೆ. ಮಹಾವಿಷ್ಣು ದೇವರಿಗೆ ಇಷ್ಟವಾಗಿರುವ ಈ ಮಾಸದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣವೂ ಸಹ ಅತ್ಯಂತ ಪುಣ್ಯಫಲವನ್ನು ತಂದುಕೊಡುತ್ತದೆ. ಗೋಸೇವೆ. ಮಾರ್ಗಶಿರ ಮಾಸದಲ್ಲಿ ಗೋವಿಗೆ ಗೋಗ್ರಾಸವನ್ನು ತಿನ್ನಿಸಿ ಸೇವೆಯನ್ನು ಸಲ್ಲಿಸಬೇಕು. ಶ್ರೀಕೃಷ್ಣ ಪರಮಾತ್ಮರು ಸ್ವತಃ ಗೋಪಾಲಕರಾಗಿದ್ದರು ಹಾಗೂ ಗೋವಿನ ಸೇವೆಯನ್ನು ಮಾಡುವ ಹಾಗೂ ಗೋವನ್ನು ಪ್ರೀತಿಸುವ ಜನರನ್ನು ಅವರು ಬಹಳ ಇಷ್ಟಪಡುತ್ತಿದ್ದರು. ಆದ್ದರಿಂದ ಮಾರ್ಗಶಿರ ಮಾಸದಲ್ಲಿ ಗೋವಿಗೆ ನಾವು ಪೂಜೆಯನ್ನು ಸಲ್ಲಿಸುವುದರೊಂದಿಗೆ ಗೋಗ್ರಾಸವನ್ನು ತಿನ್ನಿಸಿ ಸೇವೆಯನ್ನು ಸಲ್ಲಿಸಬಹುದು. ಒಂದು ಹೊತ್ತು ಉಪವಾಸವನ್ನು ಮಾಡುವುದು. ಸ್ಕಂದ ಪುರಾಣದ ಪ್ರಕಾರ ಮಾರ್ಗಶಿರ ಮಾಸದಲ್ಲಿ ಒಂದು ಹೊತ್ತು ಉಪವಾಸವನ್ನು ಕೈಗೊಂಡು ಸತ್ಪಾತ್ರರಿಗೆ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಧರ್ಮಗಳನ್ನು ಕೈಗೊಂಡರೆ ರೋಗಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ಉಲ್ಲೇಖವಿದೆ. ದಾನ ಕಾರ್ಯವನ್ನು ಮಾಡುವುದು. ಮಾರ್ಗಶಿರ ಮಾಸದಲ್ಲಿ ಅನ್ನದಾನವನ್ನು ಮಾಡುವುದರಿಂದ ವಿಷ್ಣುದೇವರ ಅನುಗ್ರಹ ದೊರೆತು ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ಅಲ್ಲದೆ ಗೋದಾನ, ರಜತದಾನ, ವಸ್ತ್ರದಾನ, ತುಪ್ಪದಾನ, ಕ್ಷೀರದಾನ, ಕಂಬಳಿ, ನೀರು ತುಂಬಿದ ಕಳಸ ಮುಂತಾದ ಯೋಗ್ಯವಾದ ದಾನಗಳನ್ನು ಮಾರ್ಗಶಿರ ಮಾಸದಲ್ಲಿ ಕೈಗೊಳ್ಳುವುದರಿಂದ ಸಕಲ ಇಷ್ಟಾರ್ಥಗಳು ಶೀಘ್ರವೇ ಈಡೇರುತ್ತವೆ. ಆತ್ಮೀಯರೇ, ಮಾರ್ಗಶಿರ ಮಾಸದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.